ನಮಸ್ತೆ ಸ್ನೇಹಿತರೆ, welcome back to Shree Super Vlogs. ಇವತ್ತಿನ ಈ ವಿಡಿಯೋದಲ್ಲಿ ನನ್ನ husband ಫೋಟೋಸ್ ಹಾಗೂ ವಿಡಿಯೋ ಶೂಟ್ ಹೇಗಾಯಿತು ಅಂತ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಒಂದೊಳ್ಳೆ ಬ್ರೇಕ್ಫಾಸ್ಟ್ ಮಾಡಿದ್ವಿ. ಹೊಟ್ಟೆ ಖಾಲಿ ಇದ್ದರೆ ನಮ್ಮ ಹೀರೋ ಮುಖದಲ್ಲಿ ನಗುನೇ ಇರಲ್ಲ. ತಿಂದಿದ್ದಾದಮೇಲೆ ನಮ್ಮ ವಿಡಿಯೋ ಶೂಟ್ ಸ್ಟಾರ್ಟ್ ಆಯಿತು. ಎಸ್, ನನ್ನ husband ವಿಡಿಯೋ ಶೂಟ್ ಮಾಡಿದ್ದು ನಾನೇ.
ಈ ಕಿವಿಲಿ ಗುಗ್ಗೆ ಪಗ್ಗೆ ಇದ್ರೆ ನೀಟಾಗಿ ಕೇಳೋದೇ ಇಲ್ಲ. ಏನಂದೆ?
ಎಸ್, ನನ್ನ husband ವಿಡಿಯೋ ಶೂಟ್ ಮಾಡಿದ್ದು ನಾನೇ. ವಿಡಿಯೋ ಶೂಟ್ ಮಾಡಬೇಕಂತ ನಾವು ಯಾವ ಪ್ಲ್ಯಾನಿಂಗ್ ಮಾಡಿರಲಿಲ್ಲ, ಜೊತೆಗೆ ಯಾವ ಕಾನ್ಸೆಪ್ಟ್ ಕೂಡ ಮೈಂಡಲ್ಲಿರಲಿಲ್ಲ. ಜಸ್ಟ್ ಹಾಗೆ ಒಂದು ಲಾಂಗ್ ಡ್ರೈವ್ ಹೋದಾಗ ಸಿಕ್ಕಿದ ಟೈಮಲ್ಲಿ ನನಗೆ ಇಷ್ಟ ಆಗಿದ್ದ ರೀತಿ ಒಂದು ಸ್ವಲ್ಪ ವೀಡಿಯೋಸ್ನ ಶೂಟ್ ಮಾಡಿಕೊಂಡೆ. ನಮ್ಮವರಂತೂ ತುಂಬ ನಾಚ್ಕೊತಿದ್ರಪ್ಪ. ಪಬ್ಲಿಕ್ಕಲ್ಲಿ ಈ ಥರ ಎಲ್ಲ ವೀಡಿಯೋ ಮಾಡೋವಾಗ ಅವರಂತೂ ನಗ್ತಾನೆ ಇರ್ತಾರೆ. ನಾನು ಹೇಳ್ದಂಗೆ ಪಾಪ ಕರೆಕ್ಟಾಗಿ ಆ್ಯಕ್ಟ್ ಮಾಡ್ತಾಯಿದ್ರು. ನೀವೇ ನೋಡಿ ಯಾವ ಥರ ಕಾಟ ಕೊಡ್ತೀನಿ ಅಂತ.
ಶರ್ಟ್ ಸರಿ ಮಾಡ್ಕೊ. ಓಕೆ, ಮುಂದಕ್ಕೆ ಬಾ, ಹಂಗೆ ಚೂರು ಮುಂದಕ್ಕೆ ಬಾ. ವಾಚ್ ನೋಡ್ಕೊ, ವಾಚ್ ನೋಡ್ಕೊ. ತಡಿ, ಹಾಂ ಬಾ. ತಡಿ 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 ತಡಿ, ಸ್ಲೋ ಆಗು, ನಿಂತ್ಕೋಬೇಕಾರೆ ನಿಂತ್ಕೋ ನೋಡು.
ನಿಧಾನಕ್ಕೆ ನಡ್ಕೊಂಡು ಬನ್ನಿ ಅಂದರೆ ಫಾಸ್ಟ್ ಫಾಸ್ಟಾಗಿ ನಡ್ಕೊಂಡು ಬಂದ್ಬಿಡೋರು. ಆದರೂ ಬಿಡ್ತಾ ಇರಲಿಲ್ಲ ನಾನು. ರೀಟೇಕ್ ಮಾಡಿಸಿ ಮಾಡಿಸಿ ವೀಡಿಯೋ ಹೆಂಗೋ ಕಂಪ್ಲೀಟ್ ಮಾಡಿಕೊಂಡೆ.
ನೀಟಾಗಿ ಸ್ಟಾರ್ಟ್ ಗಿಟ್ ಮಾಡಿಬಿಡು, ಗೇರೆಲ್ಲ ಹಾಕಿ.
ನನ್ನ ಹಸ್ಬೆಂಡ್ಗೆ ಕಾರ್ ಅಂದರೆ ತುಂಬ ಇಷ್ಟ. ಅವ್ರು ಅದಕ್ಕೆ ಗಣೇಶ ಅಂತ ಕರೀತಾರೆ. ನಮ್ಮ ಗಣೇಶ ನಮ್ಮನೆಗೆ ಬಂದಿದ್ದೇ ಒಂದು ಇಂಟ್ರೆಸ್ಟಿಂಗ್ ಸ್ಟೋರಿ. ಹೀಗೆ ಯಾವಾಗಲೂ ನಮ್ಮವರೇ ನಮಗೆ ಅವಮಾನ ಮಾಡಿಬಿಟ್ರು, ಅಯ್ಯೋ ಒಂದು ಕಾರ್ ತಗೊಳಕ್ಕಾಗಲ್ವಾ ಅಂತ. ಆಗಲ್ವಾ ಅಂದಮೇಲೆ ಮಾಡಿ ತೋರಿಸ್ಲೇಬೇಕಲ್ವಾ? ಹೋಗಿದ್ದೆ ಆಗಿದ್ದಾಗಲಿ ಅಂತ ತಂದಿದ್ದೆ. ನಮ್ಮ ಗಣೇಶ ಮನೆಗೆ ಬಂದಿದ್ದೋ ಬಂದಿದ್ದು ಅವಮಾನ ಮಾಡಿದವ್ರು ಹಾಗೆ ತೆಪ್ಪಗಾಗೋದ್ರು.
ಆ ಜಿಂಗ ಲಕ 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 ಎಲ್ಲ ಏನು ಮಾಡ್ತಿದ್ದೀರಾ? ಬರ್ರ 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 ಬರ್ರ.
ಫೈನಲಿ ವಿಡಿಯೋ ಹೇಗೆ ಬಂದಿದೆ ನೋಡಿ. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. Thank you for watching.